ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಭವನ ಕೊಪ್ಪಳ ಇವರಿಗೆ, ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ. ರೈತರ ಹಕ್ಕೊತ್ತಾಯಗಳು: ಕನಕಗಿರಿ ತಾಲೂಕನ್ನು ಸಂಪೂರ್ಣ ನೀರಾವರಿಯನ್ನಾಗಿ ಮಾಡಬೇಕು. ಕೃಷ್ಣ ಬಿ ಸ್ಕೀಮ್ ನೀರನ್ನು ಕೃಷ್ಣ ಬಿ ಸ್ಕೀಮ್ ಅನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಿ ಈ ನೀರನ್ನು ರೈತರ ಜಮೀನುಗಳಿಗೆ ಡ್ರಿಪ್ ಇರಿಗೇಷನ್ ಮುಖಾಂತರ ನೀರನ್ನು ರೈತರ ಜಮೀನಿಗೆ ಒದಗಿಸಬೇಕು. ಕನಕಗಿರಿ ತಾಲೂಕು ಪಶು ಇಲಾಖೆಯನ್ನು ಉದ್ಘಾಟನೆ ಮಾಡಿ ಪಶು ವೈದ್ಯಾಧಿಕಾರಿಗಳ ಕೊರತೆ ಮತ್ತು ಪರ್ಮನೆಂಟ್ ಪಶು ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಬೇಕು. ಅದರ ಜೊತೆಗೆ ಕನಕಗಿರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಆಲ್ರೆಡಿ ಹೆರಿಗೆ ತಜ್ಞರಿಲ್ಲ, ಮೂಳೆ ತಜ್ಞರು ಇಲ್ಲ, ಅ- ಅರವಳಿಕೆ ತಜ್ಞರು ಇಲ್ಲ, ಕಣ್ಣಿನ ಡಾಕ್ಟರ್ ಇಲ್ಲ, ಇನ್ನಿತರ ಆ, ವೈದ್ಯಾಧಿಕಾರಿಗಳ ಕೊರತೆ ಇದೆ. ಅದ್ರ ಜೊತೆಗೆ ಪರ್ಮನೆಂಟ್ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಬೇಕಂತಂದೇಳಿ ಆ, ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ, ಇದರ ಒಂದು ಪ್ರತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರ, ಅದ್ರ ಜೊತೆಗೆ ಉಸ್ತುವಾರಿ ಶಾಸಕರು ಮತ್ತು ಸಚಿವರಿಗೆ ಒಂದು ಪ್ರತಿಯನ್ನು ಕಳಿಸ್ಬೇಕಂತಂದೇಳಿ ಮಾನ್ಯ ಶರಣಪ್ಪ ಸರ್ ಮುಖಾಂತರ, ಅಂದ್ರೆ ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಫೋಟೋ ತೆಗಿ, ಫೋಟೋ ಫೋಟೋ.